ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾ ಆಶೀರ್ವಾದ ಬೆಂಬಲ ಸದಾ ಇರಲಿ. ವಿಶ್ವ ರಾಜಕಾರಣ ಬದಲಾಗ್ತಾ ಇದೆ. ಸೊ ವಿಶ್ವದ ಎಲ್ಲೆಡೆ ಯುದ್ಧದ ಕಾರ್ಮೋಡ, ಸಾವು, ಆಕ್ರೋಶ. ಇದಕ್ಕೆ ಕಾರಣ ಯಾರು ಅದನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಬಹಳ ಮುಖ್ಯವಾಗಿ ಒಂದು ಇಸ್ರೇಲ್ ಮತ್ತು ಇರಾನ್ನ ಯುದ್ಧ, ಅದು ಅನಿರೀಕ್ಷಿತವಾದ ತಿರುವನ್ನು ಪಡಿತಾ ಇದೆ. ಇರಾನ್ನ ಪ್ರತೀಕಾರವನ್ನು ಅಮೇರಿಕ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಡೊನಾಲ್ಡ್ ಟ್ರಂಪ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇದು ಅನ್ಎಕ್ಸ್ಪೆಕ್ಟೆಡ್ ಆಗ್ತು ಅಂತ. ಸೊ ಈ ಅನ್ಎಕ್ಸ್ಪೆಕ್ಟೆಡ್ ಆದ ಬೆಳವಣಿಗೆ ಇದೆಯಲ್ಲ, ಅದು ವಿಶ್ವ ರಾಜಕಾರಣದಲ್ಲಿ ಹಲವು ರೀತಿಯ ಬೆಳವಣಿಗೆಯ ಕಾರಣ ಆಗಿದೆ. ಸೊ ಒಂದು ಇರಾನ್ನ ಜೊತೆಗೆ ನಿಂತಹ ಚೀನಾ ಹಾಗೂ ರಷ್ಯಾ, ಅಂದರೆ ವಿಶ್ವ ಒಂದು ರೀತಿಯಲ್ಲಿ ಇಬ್ಬಾಗ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಮೂರನೇ ವಿಶ್ವಯುದ್ಧ ಆಗುತ್ತೆ ಇಂತಹ ಚರ್ಚೆಗಳು ಕೂಡ ಪ್ರಾರಂಭ ಆಗಿವೆ. ನಾನೀಗ ಅದು ಇವತ್ತು ಅದರ ಬಗ್ಗೆ ಮಾತನಾಡ್ತಾ ಇಲ್ಲ. ನಾನು ಇವತ್ತು ಮಾತನಾಡ್ತಾ ಇರುವುದು ಪ್ರಧಾನಿ ನರೇಂದ್ರ ಮೋದಿಯವರು ಜಿ ಸೆವೆನ್ ಸಮಿಟ್ನಲ್ಲಿ ಶೃಂಗಸಭೆಯಲ್ಲಿ ಪಾಲ್ಗೊಳ್ಳುವುದಕ್ಕೆ ಕೆನಡಾಕ್ಕೆ ಹೋಗಿದ್ದಾರೆ. ಅವರಿಗೆ ಸಿಕ್ಕ ಆಹ್ವಾನ ಏನಿದೆ ಅದು ವಿಳಂಬವಾಗಿ ಸಿಕ್ಕಿದ್ದು ಅಂತ. ಈ ಒಂದು ಆಹ್ವಾನವನ್ನು ಏನು ಭಾರತಕ್ಕೆ ಅಥವಾ ಮೋದಿಯವರಿಗೆ ಕೊಡುವ ಸಾಧ್ಯತೆ ಕಡಿಮೆ ಅನ್ನುವ ವಾತಾವರಣ ಕೂಡ ಸೃಷ್ಟಿಯಾಗಿತ್ತು. ಈ ಬಗ್ಗೆ ನಾನು ಕೂಡ ಮಾತನಾಡಿದ್ದೆ ತಮ್ಮಬಳಿ. ಆದರೆ ಸಾಧ್ಯ ಆದ ಹೇಗೆ, ಅದು ಕುತೂಹಲಕರವಾದ್ದು. ಇವತ್ತು ಏನು ಜಿ ಸೆವೆನ್ ಸಮಿಟ್ ಏನು ನಾಳೆ ಎರಡು ದಿನಗಳ ಕಾಲ ನಡೆಯುತ್ತೆ. ಮೋದಿಯವರು ಪಾಲ್ಗೊಳ್ತಾರೆ, ವರ್ಲ್ಡ್ ವಿಶ್ವ ನಾಯಕರ ಜೊತೆ ಚರ್ಚೆ ಚರ್ಚೆ ಮಾಡ್ತಾರೆ, ಟ್ರಂಪ್ ಜೊತೆ ಕೂಡ ಮಾತನಾಡ್ಬೋದು, ಟ್ರಂಪ್ ಕೂಡ ಬರ್ತಿದ್ದಾರೆ. ಹಾಗಿದ್ದರೆ ಯಾಕೆ ಮೋದಿಯವರಿಗೆ ಕೊನೆಯ ಹಂತದವರೆಗೆ ಆಹ್ವಾನ ನೀಡಿಲ್ಲ? ಒಂದು, ಕೆನಡಾ ಮತ್ತು ಭಾರತದ ನಡುವಿನ ಸಂಬಂಧ ಸಂಪೂರ್ಣವಾಗಿ ಹಾಳಾದದ್ದು ಇದಕ್ಕೊಂದು ಕಾರಣ. ಅದು ಸಿಖ್ ಖಲಿಸ್ತಾನಿ ಚಳವಳಿ ಏನಿದೆ, ಅದು ಸಿಖ್ ಖಲಿಸ್ತಾನಿ ಚಳವಳಿಯ ನಾಯಕರು ನಿಗೂಢ ರೀತಿಯಲ್ಲಿ ಸತ್ತದ್ದು. ಅದಕ್ಕೆ ಭಾರತ ಕಾರಣ, ಭಾರತದ ಏಜೆನ್ಸಿ ರಾ ಕಾರಣ ಅಂಥೇಳಿ ಕೆನಡಾದ ಹಿಂದಿನ ಪ್ರಧಾನಿ ಜಸ್ಟಿನ್ ಟ್ರೂಡೋ ಅವರು ಮಾಡಿದ ಆರೋಪ. ನಂತರದ ಬೆಳವಣಿಗೆಗಳು ಸಂಪೂರ್ಣವಾಗಿ ಸಂಬಂಧ ಕೆಟ್ಟ ಕೆರ ಹಿಡಿದು ಹಾಳು ಬಿದ್ದು ಹೋಗಿತ್ತು.
ಸೊ ಈ ಸಂದರ್ಭದಲ್ಲಿ ಈ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಸಾಕ್ಷ್ಯಾಧಾರಗಳು ಕೊಡಿ ಅನ್ನುವ ಒತ್ತಾಯ ಇದೆಲ್ಲ ನಡೀತು. ಆ ನಡುವೆ ಈ ಹತ್ಯೆಯಲ್ಲಿ ಪಾಲ್ಗೊಂಡ, ನಿಜ್ಜರ್ ಹತ್ಯೆಯಲ್ಲಿ ಪಾಲ್ಗೊಂಡ ಒಬ್ಬ ವ್ಯಕ್ತಿ ಸಂಬಂಧಪಟ್ಟವರನ್ನ ಅಮೇರಿಕಾ ಬಂಧಿಸ್ತು. ಈಗ ಅವರು ಅಮೇರಿಕಾದ ಜೈಲಲ್ಲಿ ಕೂಡ ಇದ್ದಾರೆ. ಅದರಿಂದ ಇದರಲ್ಲಿ ಭಾರತದ ಇನ್ವಾಲ್ವ್ಮೆಂಟ್ ಇದೆ ಅನ್ನೋದು ಆರೋಪ. ಅದರ ಜೊತೆಗೆ ಅಮೇರಿಕನ್ ಇಂಟೆಲಿಜೆನ್ಸ್ ಇದರ ಪ್ರಕಾರ ಭಾರತದ ಪ್ರಮುಖ ರಾಜಕಾರಣಿಗಳು ಹೆಸರುಗಳು ಬಂದು ಈ ಹತ್ಯೆಗೆ ಹತ್ಯೆಯ ವಿಚಾರ ಇಸಿ ಭಾರತದ ಗೃಹ ಸಚಿವರಿಗೂ ಗೊತ್ತಿತ್ತು, ಅಮಿತ್ ಶಾ ಅವರಿಗೆ, ಅಜಿತ್ ದೋವಲ್ ಅವರಿಗೂ ಗೊತ್ತಿತ್ತು, ಅವರ ಅಣತಿಯ ಮೂಲಕ ಆಗಿದೆ ಅನ್ನೋದಕ್ಕೆ ಹೋಗಿತ್ತು. ಇದು ಕೆಟ್ಟು ಸಂಪೂರ್ಣ ಸಂಬಂಧ ಕೆಟ್ಟೋಗಿತ್ತು. ಯಾವ ಕೆನಡಾಕ್ಕೆ ಹೊಸ ಪ್ರಧಾನಿ ಬಂದರು, ಬಂದ ಮೇಲೆ ಸಂಬಂಧ ಸುಧಾರಣೆಯ ಕೆಲಸಗಳು ಹಿಂಬಾಗಿಲಿನಿಂದ ಪ್ರಾರಂಭ ಆದವು. ಅಲ್ಲಿನ ವಿದೇಶಾಂಗ ಸಚಿವರು ಭಾರತೀಯ ಮೂಲದವರು, ಮಾತುಕತೆಗಳು ನಡೆದವು, ನಮ್ಮ ಜೈಶಂಕರ್ ಜೊತೆ ಮಾತುಕತೆಗಳು ನಡೆದವು. ನಂತರ ಒಂದು ಒಪ್ಪಂದಕ್ಕೆ ಬಂದ ಮೇಲೆ ಮೋದಿಗೆ ಆಹ್ವಾನ ನೀಡಿದ್ದು. ಅಂದರೆ ಒಂದು ಕಂಡೀಷನ್ಗಳನ್ನು ಹಾಕಿ ಕೆನಡಾ ಭಾರತಕ್ಕೆ ಮೋದಿಯವರಿಗೆ ಆಹ್ವಾನ ನೀಡಿತ್ತು ಅಂತ ಹೇಳಲಾಗ್ತಾ ಇದೆ. ಇದು ವಿಶ್ವದ ಬೇರೆ ಬೇರೆ ಮಾಧ್ಯಮಗಳಲ್ಲಿ ನಡೀತಾ ಇರುವಂಥ ಚರ್ಚೆ. ಏನು ಕಂಡೀಷನ್? ಒಂದು, ಆ ಏನು ಸಿಖ್ ಪ್ರತ್ಯೇಕತಾವಾದಿ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಭಾರತ ತನಿಖೆಯಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಸಹಕರಿಸಬೇಕು ಅನ್ನೋದು ಕೆನಡಾದ ಒತ್ತಾಯ ಆಗಿತ್ತು. ಭಾರತ ಒಪ್ತಾ ಇರಲಿಲ್ಲ, ಸಾಧ್ಯನೇ ಇಲ್ಲ, ನಮ್ಮ ಸಂಬಂಧ ಇಲ್ಲ, ಅದು ಭಾರತ ನೀತಿ ಅದಲ್ಲ, ನಾವು ಅಲಿಪ್ತ ರಾಷ್ಟ್ರ, ಇಂತಹ ವಾದವನ್ನು ಭಾರತ ಮಾಡ್ತಾ ಬಂದಿತ್ತು. ಸಾಕ್ಷ್ಯಗಳನ್ನು ಒದಗಿಸಿ ಅಂತ ಅಂದ ಕೆನಡಾ ತಮ್ಮ ಹತ್ರ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ, ಸಾಕ್ಷ್ಯ ಇಂಥದ್ದೇ ಅಂತ ಕೊಡೋಕ್ಕಾಗಲ್ಲ ಅಂತ ಕೆನಡಾ ಹೇಳಿತ್ತು. ಆದರೆ ಅಮೇರಿಕಾ ಈ ವಿಚಾರದಲ್ಲಿ ಯು ಸಿ ತಮಗೂ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ, ಭಾರತ ಇನ್ವಾಲ್ವ್ ಆಗಿದೆ ಅನ್ನೋವರೆಗೆ ಹೋಗಿತ್ತು. ಸೊ ಭಾರತದ ಈ ನಿಲುಮೆ ಏನಿದೆ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನುವ ನಿಲುಮೆ ಮತ್ತು ತನಿಖೆಗೆ ಸಹಕರಿಸದಿರುವ ಒಂದು ಸ್ಟ್ಯಾಂಡ್ ಏನಿದೆ, ಆ ಸ್ಟ್ಯಾಂಡನ್ನು ಬದಲಿಸುವುದರಲ್ಲಿ ಕೆನಡಾ ಯಶಸ್ವಿಯಾಗಿದೆ. ಅದು ಆ ಭಾರತ ಅದನ್ನು ಒಪ್ಪಿಕೊಂಡ ಮೇಲೆ ಮೋದಿಯವರಿಗೆ ಆಹ್ವಾನ ನೀಡಲಾಯಿತು ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ಆ ಆಹ್ವಾನವನ್ನು ಯು ಸಿ ಯಾಕೆ ಆಹ್ವಾನ ಬೇಕೇ ಬೇಕು ಅಂತ ಮೋದಿಯವರು ಕೂತ್ಕೊಂಡ್ರು. ಅದ್ರ ಜೊತೆಗೆ ಜಿ ಸೆವೆನ್ ಸಮಿಟ್ ವಿರುದ್ಧನೇ ಭಾರತದಲ್ಲಿ ನಮ್ಮ ಗೋಧಿ ಮೀಡಿಯಾಗಳು ಪ್ರಚಾರ ಮಾಡೋದಕ್ಕೆ ಪ್ರಾರಂಭ ಮಾಡೋದು.
ಸೊ ಎ ಎನ್ ಐ ಸಂಸ್ಥೆ ಇದೆ. ಆ ಎ ಎನ್ ಐ ಸಂಸ್ಥೆ ಮುಖ್ಯಸ್ಥ ಒಬ್ಬಳು ಹೆಣ್ಮಗಳಿದ್ದಾರೆ, ಸ್ಮಿತಾ ಪ್ರಕಾಶ್ ಅಂತ. ಅವರು ಜಿ ಸೆವೆನ್ ಅನ್ನುವುದು ಏನೋ ಪ್ರಯೋಜನ ಇಲ್ದಿರೋದು, ಅದು ಕರೆದಿದ್ರು ಅಷ್ಟೇ ಹೋಯಿತು, ಕಚಡ ಅದು, ಜನ ಬುದ್ಧಿ ಇಲ್ದಿರೋದು, ಈ ರೀತಿಯೆಲ್ಲ ವಾದ ಮಾಡೋಕ್ಕೆ ಶುರುವಾಗ್ಬಿಟ್ಟಿದ್ರು. ಸೊ ಗೋಧಿ ಬಿಡಿ ಎಲ್ಲ ಹಾಗೇನೆ. ಜಿ ಸೆವೆನ್ ಮೋದಿಯವರಿಗೆ ಆಹ್ವಾನ ಕೊಟ್ಟಿಲ್ಲ ಅಂದರೆ ಜಿ ಸೆವೆನ್ ಪ್ರಯೋಜನಕ್ಕೆ ಬಾರದ ಒಂದು ಸಂಘಟನೆ, ಯಾವುದಕ್ಕೂ ಪ್ರಯೋಜನ ಇಲ್ಲ, ಅದು ಅದರ ಅಗತ್ಯನೂ ಇಲ್ಲ. ನಮಗೆ ಆಹ್ವಾನ ಕೊಡದಿರೋದೇ ಗ್ರೇಟ್, ಮೋದಿಯವರಿಗೆ ಆಹ್ವಾನ ಕೊಡೋದೇ ಗ್ರೇಟ್. ಯಾಕಂದರೆ ಮೋದಿಯವರ ಯೋಗ್ಯತೆ ಹೇಗಿದೆ ಅಂದರೆ ಅವರು ಜಿ ಸೆವೆನೆಲ್ಲ ಯಾವ ಲೆಕ್ಕ ಅವರಿಗೆ ಅನ್ನೋ ರೀತಿ ನಮ್ಮ ಗೋಧಿ ಮೀಡಿಯಾಗಳು ಇಲ್ಲಿ ಇಂಡಿಯಾದ ಒಳಗಡೆ ಪ್ರಚಾರ ಮಾಡ್ತಾಯಿದ್ವಿ. ಆದರೆ ಸೊ ನಮ್ಮ ವಿದೇಶಾಂಗ ಯು ಸಿ ಇಲಾಖೆ ಏನಿದೆ ಅಲ್ಲಿರುವ ತಜ್ಞರು ಎಲ್ಲರೂ ಅಂದ್ಕೊಂಡಿದ್ದು, ಇಲ್ಲ ಭಾರತಕ್ಕೆ ಆಹ್ವಾನ, ಮೋದಿಯವರಿಗೆ ಆಹ್ವಾನ ಬರಬೇಕು, ಇದು ಬರದಿದ್ದರೆ ಇದು ಬಹುದೊಡ್ಡ ಹಿನ್ನಡೆ ಆಗುತ್ತೆ. ಯಾಕೆಂದರೆ ಜಿ ಸೆವೆನ್ನಲ್ಲಿ ಭಾರತ ಈ ಯು ಸಿ ಜಿ ಸೆವೆನ್ ಸದಸ್ಯ ರಾಷ್ಟ್ರ ಆಗಬೇಕು ಅನ್ನೋ ಒತ್ತಾಯ ಇರೋ ಸಂದರ್ಭ, ಜಿ ಸೆವೆನ್ ಹೋಗಿ ಸಿ ಜಿ ಏಟ್ ಆಗಲಿ ಅನ್ನುವ ಇದು. ಇಂಥ ಸನ್ನಿವೇಶದಲ್ಲಿ ವಿಶ್ವದ ಅತಿ ದೊಡ್ಡ ನಾಲ್ಕನೆಯನೋ ಐದನೆಯ ಆರ್ಥಿಕತೆಯಾದ ಭಾರತದ ಪ್ರಧಾನಿಗೆ ಆಹ್ವಾನ ನೀಡಿಲ್ಲ ಅನ್ನೋದು that will give a wrong message. It should not ಆಗಕೂಡದು ಅಂತ ನಮ್ಮ ವಿದೇಶಾಂಗ ಇಲಾಖೆಯ ಯು ಸಿ ಯಾರು ಮೇನ್ ತೀರ್ಮಾನ ತಗೋತಾರೆ ಅವರೆಲ್ಲ ಅಭಿಪ್ರಾಯಪಟ್ಟರು. ಹಾಗಿದ್ರೆ ಏನು ಮಾಡಬೇಕು? ಆವಾಗ ಶುರುವಾದ್ದು ಬ್ಯಾಕ್ ಡೋರ್ ಡಿಪ್ಲೊಮಸಿ. ಈ ಬ್ಯಾಕ್ ಡೋರ್ ಡಿಪ್ಲೊಮಸಿಯ ಮೂಲಕ ಸೊ ಭಾರತಕ್ಕೆ ಮೋದಿಯವರಿಗೆ ಆಹ್ವಾನ ಕೊಡಬೇಕು ಅಂತ. ಅಷ್ಟೊತ್ತಿಗೆ ಸಮಯ ಮೀರಿ ಹೋಗಿತ್ತು. ಭಾಳ ಸಂದರ್ಭದಲ್ಲಿ ಅಂದ್ಕೊಂಡಿದ್ದು ಅಂದರೆ ಈಗ ಆಹ್ವಾನ ಕೊಟ್ಟರು ಕೂಡ ಮೋದಿಯವರು ಬರೋಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಪ್ರಧಾನಿಯವರು ಇದಕ್ಕಿದ್ದಾಗೆ ನಾವು ನೀವು ಇಲ್ಲೆಲ್ಲ ಮೆಜೆಸ್ಟಿಕ್ಕಿಗೋ ಜಯನಗರಕ್ಕೋ ಹೋದಾಗಲ್ಲ, ಅದು ನಾವಾದರೆ ಇಲ್ಲಿ ಈಗ ವಿಜಯನಗರದ ಇಲ್ಲಿ ಇಳಿದ್ಬಿಟ್ಟು ಮೆಜೆಸ್ಟಿಕ್ ಕೊಟ್ಟು ಹೋಗ್ಬಿಡ್ಬೋದು. ಇನ್ನೇ ಪ್ರಧಾನಿ ಆಗಾಗಲ್ಲ. ಪ್ರಧಾನಿ ಪ್ರೋಟೋಕಾಲ್ ಇರುತ್ತೆ. ಈ ಪ್ರೋಟೋಕಾಲ್ ಜೊತೆಗೆ ಅವರ ಯು ಸಿ ಬಂದು ಹೋಗಬೇಕಾದ್ರೆ ಒಂದು ಒಂದು ವಾತಾವರಣವನ್ನು ಸೃಷ್ಟಿಸ, ಅದು ಸೆಕ್ಯೂರಿಟಿಯಿಂದ ಹಿಡಿದು ಎಲ್ಲ ಮಾಡಬೇಕು. ಆದ್ದರಿಂದ ಆಗಲ್ಲ ಅಂದ್ಕೊಂಡಿದ್ರು. ಆದರೆ ಲಾಸ್ಟ್ ಮಿನಿಟ್ ಆಹ್ವಾನ ಬಂದ ತಕ್ಷಣ ಮೋದಿಯವರು ಹೋಗೋದಕ್ಕೆ ರೆಡಿ ಆದರು. ಸೊ ರೆಡಿ ಆದ ಮೇಲೆ ಅವರ ಪ್ರವಾಸವನ್ನು ಶೆಡ್ಯೂಲ್ ಅಂತ ನಾವೇನಂತೀವಿ ಅದನ್ನ ಸಿದ್ಧಪಡಿಸಲಾಯಿತು. ಸೊ ಕೆನಡಾ ಜೊತೆಗೆ ಇನ್ನೆರಡು ರಾಷ್ಟ್ರಗಳಿಗೂ ಕೂಡ ಅವರು ಸಿ ಹೋಗಬೇಕು ಅನ್ನೋದು. ಈಗ ಈ ಜಿ ಸೆವೆನ್ ಶೃಂಗಸಭೆಯಲ್ಲಿ ಮೋದಿಯವರು ಪಾಲ್ಗೊಳ್ತಿದ್ದಾರೆ. ಹಾಗಿದ್ದರೆ ಇಡೀ ವಿಶ್ವಕ್ಕೆ ಮೋದಿಯವರ ಯು ಸಿ that ಬಗ್ಗೆ ಇರುವ ಮೊದಲಿನ ವಿಶ್ವಾಸ, ಪ್ರೀತಿ ನಾಶ ಆಗಿದೆಯಾ? ಯಾರು ಕೇಳ್ಬೋದು.
ಆದರೆ ಮೊದಲಿನ ವಿಶ್ವಾಸ ಪ್ರೀತಿ, ಮೊದಲು ಕೂಡ ಮೋದಿಯವರ ಬಗ್ಗೆ ವಿಶ್ವಕ್ಕೆ ವಿಶ್ವಾಸ ಪ್ರೀತಿ ಇರಲೇ ಇಲ್ಲ. ನಮ್ಮವ್ರು ನಾವು ವಿಶ್ವಗುರು ವಿಶ್ವಗುರು ಅಂತ ಹೇಳ್ತಿದ್ವಿ ಹೊರತು ವಿಶ್ವ ಅವರನ್ನು ಗುರು ಅಂತಲೂ ಒಪ್ಪೋದಿರಲಿಲ್ಲ, ಏನೂ ಒಪ್ಪಿರಲಿಲ್ಲ. ಆದರೆ ಭಾರತದಂತಹ ಅತಿ ದೊಡ್ಡ ಡೆಮೋಕ್ರಸಿ ಏನಿದೆ, ಜನತಂತ್ರ ಏನಿದೆ, ಇದಕ್ಕೆ ಅವ ಆ ಕಾರಣಕ್ಕಾಗಿ ಗೌರವ ಅಂದರೆ ಏನಾಗುತ್ತೆ ಬದುಕಿನಲ್ಲಿ, ಅದಕ್ಕೆ ಸ್ಥಾನ ಗೌರವ ಅಂತ ಹೇಳ್ತಾರೆ. ಅದು ವ್ಯಕ್ತಿ ಗೌರವ ಅಲ್ಲ. ಇಂಡಿವಿಜುವಲ್ ಆಗಿ ಮೋದಿಯವರಿಗೆ ಕೂಡ ಗೌರವ ಅಲ್ಲ ಅದು. ಇಂಡಿಯಾ ಅನ್ನುವ ದೇಶಕ್ಕೆ the vibe vibrant democracy ಅಂತೀವಿ ನಾವು ನೋಡಿ, ಸೊ ಅದಕ್ಕೆ ಕೊಡುವಂಥ ಗೌರವ ಅದು. ಆದರೆ ಅದನ್ನ ಮೋದಿಯವರಿಗೆ ಪರಿವರ್ತಿಸುವ ಕೆಲಸ ನಡೀತಾ ಹೋಯಿತು. ಈಗ ಪಾಲ್ಗೊಂಡಿದ್ದಾರೆ ಅವರು. ಆದರೆ ಇಡೀ ಇಂಡಿಯಾದ ವಿದೇಶಾಂಗ ನೀತಿ ಏನಿದೆ ಅದು ಮೋದಿ ಸೆಂಟ್ರಿಕ್ ಆಗಿ ಬದಲಾದದ್ದು. ಬಹುದೊಡ್ಡ ಅಪಾಯ ಅನ್ನಿ, ಆಘಾತ ಅನ್ನಿ, ವಾಟೆವರ್ ಯಾವ ಶಬ್ದ ಬೇಕಾದ್ರೂ ಯೂಸ್ ಮಾಡಿ, ಆದರೆ ಮೋದಿ ಸೆಂಟ್ರಿಕ್ ಆಗಿದೆ ಅಂತ. ಸೊ ಇಡೀ ಈ ಇಂಡಿಯಾ ಅನ್ನುವ ದೇಶಕ್ಕಿಂತ ಮೋದಿ ದೊಡ್ಡವರು ಅನ್ನುವ ವಾತಾವರಣ ಸೃಷ್ಟಿಸಲಾಗಿದೆ. ಅವರು ಎಲ್ಲಿ ವಿದೇಶಕ್ಕೆ ಎಲ್ಲಿ ಹೋದರೂ ಕೂಡ ಅಲ್ಲಿ ಅಲ್ಲಿ ಇಂಡಿಯನ್ ಡಯಾಸ್ಪೊರಾ ಏನಿದೆ, ಅವರು ಸಾವಿರಾರು ಜನರನ್ನು ಸೇರಿಸಲಾಗುತ್ತೆ. ಆ ಜನ ಸೇರಿಸೋ ಅವರು ಸ್ವಯಂ ಪ್ರೇರಿತ ಬರ್ತಾರ ಅಥವಾ ಅದನ್ನ ಆರ್ಗನೈಸ್ ಮಾಡುವವರು ಯಾರು? ಆ ಆರ್ಗನೈಸ್ ಮಾಡುವವರಿಗೇನಿದ್ದಾರೆ, ಆ ಆರ್ಗನೈಸ್ ಮಾಡುವವರಿಗೆ ಹಣಕಾಸಿನ ವ್ಯವಸ್ಥೆನ ಯಾರು ಕೊಡ್ತಾರೆ? ಈ ಪ್ರಶ್ನೆಗಳಿಗೆ ಇದುವರೆಗೆ ಉತ್ತರ ಸಿಕ್ಕಿಲ್ಲ. ಸೊ ಇಂಡಿಯಾದ ಇದು ಮೋದಿಗೆ ಹೊರಗಿನ ಪ್ರಧಾನಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಯು ಸಿ ವಿದೇಶ ಪ್ರವಾಸ ಕೈಗೊಂಡಾಗ ದೇಶವನ್ನು ಮುನ್ನಡೆಸ್ತಿದ್ದರು, ದೇಶದ ಬಗ್ಗೆ ಮಾತನಾಡ್ತಿದ್ದರು, ವ್ಯಕ್ತಿ ಬಗ್ಗೆ ಅಲ್ಲ. ಆದರೆ ಅದು ಯು ಸಿ ಮೋದಿಯವರು ಬಂದ ಮೇಲೆ ಮೋದಿ ಸೆಂಟ್ರಿಕ್ ಆಗಿ ದೇಶಕ್ಕಿಂತ ಮೋದಿ ದೊಡ್ಡವರು ಅನ್ನುವ ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಆ ಸೃಷ್ಟಿಸಿದ ಇದರಲ್ಲಿ ಪ್ಲಸ್ ಪಾಯಿಂಟು ಇದೆ, ಮೈನಸ್ ಪಾಯಿಂಟು ಇದೆ, ಇದರಿಂದ ಎರಡೂ ಇದೆ. ಮೋದಿ ದೇಶಕ್ಕಿಂತ ದೊಡ್ಡದಾಗಿದ್ದಾರೆ ಅಂತ ಯಾಕಂದರೆ ದೇಶದ ಸ್ಥಿತಿ ಏನು ಅಲ್ವಾ? ಸೊ ಎಲ್ಲ ಈ ಒಂದು ಸರ್ವಾಧಿಕಾರಿಗಳು ರೂಪುಗೊಳ್ಳುವುದಕ್ಕೆ ಒಂದು ರೀತಿಯ ವಿಧಿ ವಿಧಾನಗಳಿರ್ತವೆ. ಅದನ್ನು ನಾನು ನನ್ನ ಈ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದೆ, ರಾಜ ಪ್ರತ್ಯಕ್ಷ ದೇವತಾ ಅಂತ ಮಾತನಾಡ. ರಾಜ ಪ್ರತ್ಯಕ್ಷ, ರಾಜನೇ ದೇವರು ಅಂತ. ಅಂದರೆ ರಾಜನನ್ನು ದೇವರಾಗಿಸುವ ಪ್ರಕ್ರಿಯೆ ಇದೆಯಲ್ಲ, ಅದು ನಮ್ಮ ಇತಿಹಾಸದಲ್ಲಿರೋದು. ಅದು ಇವತ್ತು ಪ್ರಧಾನಿಯವರನ್ನು ದೇವರನ್ನಾಗಿ ಪರಿವರ್ತಿಸುವಂಥ ಹಂತಕ್ಕೆ ಬಂದಲ್ಲಿ. That is the major thing ನಾವು. ಸೊ ಆದ್ದರಿಂದ ಒಟ್ಟಾರೆಯಾಗಿ ನಾವು ಗಮನಿಸ್ತಾ ಹೋದರೆ ಭಾರತ ವಿದೇಶಾಂಗ ನೀತಿ ಬಹುಮಟ್ಟಿಗೆ ವಿಫಲ ಆಗಿದೆ. ಅನುಮಾನ ಬೇಕ ಹೇಳುವವರಿಲ್ಲ ಅಷ್ಟೆ. We failed. ಅದು ಕಳೆದ ಒಂದೆರಡು ವರ್ಷಗಳಲ್ಲಂತೂ ಸಂಪೂರ್ಣ ಮೋದಿ ಮೊದಲ ಟರ್ಮ್ನಲ್ಲಿ ವಿದೇಶಾಂಗ ನೀತಿ ಇಷ್ಟು ವಿಫಲ ಆಗಿರಲಿಲ್ಲ. ಅವರ ಈ ಟರ್ಮ್ದಲ್ಲಿ ಎಸ್ಪೆಷಲಿ ನಾವು ಪ್ರೆಸೆಂಟ್ ಟರ್ಮ್ನಲ್ಲಿ ಅದು ಸಂಪೂರ್ಣವಾಗಿ ಕುಸಿದು ಹೋಗಿದೆ ಭಾರತದ ವಿದೇಶಾಂಗ ನೀತಿ. ಭಾರತಕ್ಕೆ ಯಾವುದೇ ಒಂದು ದೇಶವನ್ನು ಕೂಡ ನೀವು ಸ್ನೇಹಿತ ದೇಶ ಅಂತ ಹೇಳಲಾರದ ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಅದಕ್ಕೆ ಮಸಲ್ ಪವರ್ ಡಿಪ್ಲೊಮಸಿ ಅಂತ, ಮಸಲ್ ಪವರ್ ಇದ್ರ ಬಗ್ಗೆ ನಾನು ಮಾತನಾಡಿದ್ದೀನಿ ಹಿಂದೆ. ಅಂದರೆ ಅದು ಅಮೇರಿಕ ಮಾಡ್ತಾ ಹೋಗುತ್ತೆ. ಸೊ ತನ್ನ ದೈಹಿಕ ಸಾಮರ್ಥ್ಯವನ್ನು ತೋರಿಸ್ತಾ ಹೆದರಿಸ್ತಾ ಬೇರೆ ದೇಶಗಳನ್ನು ಬಗ್ಗಿಸುವುದಕ್ಕೆ ಯತ್ನ ಮಾಡೋದು ಮಸಲ್ ಪಾಲಿಟಿಕ್ಸನ್ನೇ, ಮಸಲ್ ಡಿಪ್ಲೊಮಸಿಯನ್ನೇ. ಸೊ ಅದನ್ನು ಈಗ ಭಾರತ ಅಡಾಪ್ಟ್ ಮಾಡ್ಕೊಂಡಿದೆ. ಆದರೆ ಈ ಮಸಲ್ ಪಾಲಿಟಿಕ್ಸ್ ಮಾಡುವಷ್ಟು ನಾವು ಇನ್ನೂ ಶಕ್ತಿಯುತವಾಗಿ ಬೆಳೆದಿಲ್ಲ. ಅದರ ಜೊತೆಗೆ ಭಾರತದ ಪರಂಪರೆ ಇತಿಹಾಸ ಇದೆಯಲ್ಲ, ಅದು ಯಾವತ್ತೂ ಕೂಡ ಸೊ ಮಸಲ್ ಪವರಿಗೆ ಪೂರಕವಾದುದಲ್ಲ. ನಾವು ನಮ್ಮ ರಾಜತಾಂತ್ರಿಕ ನಿಲುವುಗಳೇನಿವೆ ಅದು ನೈತಿಕತೆಯ ಮೇಲೆ ಅವಲಂಬಿತ ನಿಂತಿತ್ತು ಅಂತ. ನೈತಿಕತೆ ಬಹಳ ಮುಖ್ಯವಾಗಿತ್ತು. ಆದರೆ ಇವತ್ತು ನಾವು ಆ ನೈತಿಕತೆ ಅನ್ನುವುದನ್ನು ಮರೆತುಬಿಟ್ಟಿದ್ದೀವಿ. ಸೊ ಒಂದು ರೀತಿ ಹೇಗೆ ಗೊತ್ತಾ, ಈ ಈ ಗುಂಡಾಯಿಸಮ್ ಅನ್ನಿ ಅಂತ, ಈ ಗುಂಡಾಯಿಸಮ್ ಅನ್ನೋದೇನಿದೆ, ಗುಂಡಾಗಿರಿಯನ್ನೇ ಇನ್ನೊಂದನ್ನೇ, ಅದು ಪಾಲಿಟಿಕ್ಸ್ನ ಒಳಗಡೆ ಬರುವುದು ಅಪಾಯಕಾರಿಯಾದ್ದು. ಅದು ಈ ಗುಂಡಾಗಿರಿ ಸೊ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ರಾಷ್ಟ್ರಗಳ ನಡುವಿನ ಸಂಬಂಧ ಏನಿದೆ ಅಲ್ಲಿ ನೀವು ಗುಂಡಾಗಿರಿಯನ್ನು ಪ್ರದರ್ಶಿಸೋಕ್ಕಾಗಲ್ಲ. ಒಬ್ರಿಗೆ ಒಂದೊಂದು ದೇಶಕ್ಕಿಂತ ಒಂದು ದೇಶ ದೊಡ್ಡ ಗುಂಡಾಗಿರುತ್ತೆ ಅಲ್ವಾ, ಸಾಧ್ಯ ಆಗಲ್ಲ. ಸೊ ಅದು ಅದಕ್ಕೆ ಅದಕ್ಕೆ ಅದು ಡಿಪ್ಲೊಮಸಿನೇ ಅಲ್ಲ. But we are adopting that. ಅದು ಯಾಕೆ ಅಡಾಪ್ಟ್ ಮಾಡ್ತಿದ್ದೀವಿ ಅಂತಂದರೆ, ಒಂದು ಇವತ್ತಿನ ವಿದೇಶಾಂಗ ನೀತಿಯನ್ನು ರೂಪಿಸುವವರು ಯಾರು? ಜೈಶಂಕರ್ ಅವರು ರೂಪಿಸ್ತಿದ್ದಾರೋ, ಅಜಿತ್ ದೋವಾಲ್ ಅವರು ರೂಪಿಸ್ತಿದ್ದಾರೋ? Yes, I still believe Jaishankar ಅವ್ರಿಗೂ ಒಳಗಡೆ ಫ್ರಸ್ಟ್ರೇಷನ್ ಶುರುವಾಗಿದೆ ಅಂತ. ಯಾಕೆಂದರೆ ಅವರ ಸ್ವಾತಂತ್ರ್ಯ ಹೊರಟೋಗ್ಬಿಟ್ಟಿದ್ದು. ಸೊ ಅಜಿತ್ ದೋವಲ್ ಮತ್ತು ಮೋದಿ, ಅಮಿತ್ ಶಾ ನಮ್ಮ ವಿದೇಶಾಂಗ ನೀತಿಯನ್ನು ರೂಪಿಸುವ ಹಂತಕ್ಕೆ ಬಂದು ತಲುಪಿದೆ. ಒಬ್ಬ ರಾ agent, for that matter any ಈ ವಿಶ್ವದ ಯಾವುದೇ ರಾಷ್ಟ್ರದ ತಗೊಳ್ಳಿ, ಅಲ್ಲ ಇಂಟೆಲಿಜೆನ್ಸ್ ಏಜೆನ್ಸಿಯವರು ವಿದೇಶಾಂಗ ನೀತಿಯನ್ನು ತೀರ್ಮಾನಿಸೋದಿದೆಯಲ್ಲ, ಅದು ಡಿಸಾಸ್ಟ್ರಸ್. ಪಾಕಿಸ್ತಾನದಲ್ಲಿ ಅದು ಪಾಕಿಸ್ತಾನದ ಸೈನ್ಯ ವಿದೇಶಾಂಗ ನೀತಿಯನ್ನು ತೀರ್ಮಾನಿಸುತ್ತೆ. ಯಾರ ಜೊತೆ ಸಂಬಂಧವನ್ನು ಹೇಗಿಟ್ಕೋಬೇಕು ಅಂತ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದ ಸೈನ್ಯ ತೀರ್ಮಾನಿಸುತ್ತೆ. ಹೀಗಾಗಿ ಪಾಕಿಸ್ತಾನ ಸಂಪೂರ್ಣವಾಗಿ ನಾಶವಾದದ್ದು ಅವರ ವಿದೇಶಾಂಗ ನೀತಿಯಲ್ಲಾದ ವೈಫಲ್ಯದಿಂದ. ಸೊ ಭಾರತದ ವಿದೇಶಾಂಗ ನೀತಿ ಪರಂಪರೆ ಬೇರೆ ಇತ್ತು. ಸೊ ಅದು ಇವತ್ತು ಉಳಿದಿಲ್ಲ.
ಸೊ ಜೈಶಂಕರ್ ಸ್ವತಂತ್ರವಾಗಿ ವಿದೇಶಾಂಗ ನೀತಿಯನ್ನು ರೂಪಿಸಿದರೆ ಅದರ ಕತೆ ಬೇರೆ ಆಗಿತ್ತು. ಆದರೆ ಜೈಶಂಕರ್ ಕೂಡ ಮೋದಿ, ಅಮಿತ್ ಶಾ ಮತ್ತು ಅಜಿತ್ ದೋವಲ್ ಏನಿದ್ದಾರೆ ಇವರ ಮಧ್ಯೆ ಸಿಕ್ಕಾಕೊಂಡು ಅನುಭವಿಸ್ತಿದ್ದಾರೆ. ಅವರ ಅನುಭವಕ್ಕೆ ಕೂಡ ಬೆಲೆ ಇಲ್ಲದಂತಾಗಿದೆ. Is a frustrated man. ಇದೇ ಬಹುಮುಖ್ಯವಾದ ಕಾರಣ. ಸೊ ಎನಿವೆ, ಇವತ್ತು ಏನು ಪ್ರಧಾನಿಗಳು ಕೆನಡಾಕ್ಕೆ ಹೋಗಿದ್ದಾರೆ ನೋಡೋಣ, ಭಾರತ ಮತ್ತು ಕೆನಡಾದ ನಡುವಿನ ಸಂಬಂಧ ಸುಧಾರಿಸುತ್ತಾ, ಕೆನಡಾದ ಕಂಡೀಷನ್ಗಳನ್ನು ಮೋದಿ ಹೇಗೆ ಸ್ವೀಕಾರ ಮಾಡ್ತಾರೆ ಮತ್ತು ಹೇಗೆ ಒಪ್ಕೋತಾರೆ, what is going to do, ಇಂಥ ಪ್ರಶ್ನೆಗಳಿವೆ. ಅದರ ಜೊತೆಗೆ ಜಿ ಸೆವೆನ್ ಬೇರೆ ಬೇರೆ ರಾಷ್ಟ್ರಗಳೇನಿವೆ, ಆ ರಾಷ್ಟ್ರಗಳು ಭಾರತದ ಜೊತೆಗಿನ ಅವರ ಸಂಬಂಧಗಳು ಈ ಜಿ ಸೆವೆನ್ ಸಮಿಟ್ ನಂತರ ಯಾವ ರೂಪವನ್ನು ಪಡ್ಕೊಳ್ಳುತ್ತೆ, ಬಹಿರಂಗವಾಗಿ ಯಾವ ರಾಷ್ಟ್ರಗಳು ಭಾರತದ ಜೊತೆ ನಿಲ್ತವೆ, ನಿಲ್ಲಲ್ಲ, ಮೋದಿ ಯಾವುದರಲ್ಲಿ ಯಶಸ್ವಿ ಆಗ್ತಾರೆ, ಯಾವುದರಲ್ಲಿ ಯಶಸ್ವಿ ಆಗಲ್ಲ, ಅವರ ಫೇಲ್ಡ್ ಡಿಪ್ಲೊಮಸಿ ಏನಿದೆ ಅದನ್ನು ಈಗ ಅದು ಯು ಸಿ ಭಾರತದ ಪರವಾದ ಸಫಲ ಡಿಪ್ಲೊಮಸಿಯಾಗಿ ಬದಲಿಸೋದರಲ್ಲಿ ಮೋದಿಯವರು ಯಶಸ್ವಿ ಆಗ್ತಾರೆ ಅಂತ ಪ್ರಶ್ನೆಗಳಿವೆ. Still I have a doubt. ಅವರಿಗೆ ಆ ಸ್ಟ್ರೆಂತ್ ಇದೆ ಅಂತ ನನಗೆ ಅನಿಸಲ್ಲ. Because ಅವರ ದಾರಿ ಬೇರೆ. There is muscle diplomacy, ದೈಹ ದೈಹಿಕ ಸಾಮರ್ಥ್ಯ ಮತ್ತು ನಮ್ಮ ಸಾಮರ್ಥ್ಯ ಏನು, ನಮ್ಮ ಸೈನ್ಯದ ಸಾಮರ್ಥ್ಯ, ಬೇರೆ ಬೇರೆ ಸಾಮರ್ಥ್ಯಗಳ ಮೂಲಕ ಯು ಸಿ ಈ ಡಿಪ್ಲೊಮಸಿಯನ್ನು ಬೆದರಿಸುವ, ಹೆದರಿಸುವ ಡಿಪ್ಲೊಮಸಿಯಾಗಿ ರಾಜತನ್ ರಾಜತಾಂತ್ರಿಕ ನೀತಿಯನ್ನಾಗಿ ಈಗ ಬದಲಿಸಲಾಗಿದೆ. ಇದು ಅಪಾಯಕಾರಿಯಾದ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ನಿಮ್ಮೆಲ್ಲ ಭೇಟಿ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.